ಗೃಹ ಸಚಿವರ ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲೇ ಹಾವು ಪ್ರತ್ಯಕ್ಷ ಆಗಿದೆ. ಹಾವು ಕಂಡು ಅಲ್ಲಿರುವಂಥ ಜನ ಚೆಲ್ಲಾಪಿಲ್ಲಿಯಾಗಿ ಓಡಿ ಓಡಿ ಹೋಗಿದ್ದಾರೆ, ವಿದ್ಯಾರ್ಥಿಗಳು ಜೊತೆಗೆ ಜನರು. ಕೋಲಾರದ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆಯಲ್ಲಿ ಆಗಿರುವಂಥ ಘಟನೆ ಇದು. ಕೂಡಲೇ ಆ ಹಾವನ್ನು ಹೊಡೆದು ಪೊಲೀಸ್ ಸಿಬ್ಬಂದಿ ಆ ಹಾವನ್ನು ಹೊಡೆದಿದ್ದಾನೆ. ಕ್ಷಣಾರ್ಧದಲ್ಲಿ ಕಾರ್ಯಕ್ರಮದಲ್ಲಿ ಆತಂಕ ಸೃಷ್ಟಿ ಮಾಡಿತ್ತು ಈ ಹಾವು. ಸೊ ಗೃಹ ಸಚಿವರ ಕಾರ್ಯಕ್ರಮದ ವೇದಿಕೆಯ ಬಳಿಯೇ ಹಾವು ಪ್ರತ್ಯಕ್ಷ ಆಗಿದೆ. ಹಾಗಾಗಿ ಆತಂಕ ಸೃಷ್ಟಿ ಆಯಿತು. ಅಲ್ಲಿ ಹಾವು ಕಂಡು ಚೆಲ್ಲಾಪಿಲ್ಲಿ ಆಗಿದ್ದಾರೆ, ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗಿದ್ದಾರೆ ವಿದ್ಯಾರ್ಥಿಗಳು ಜೊತೆಗೆ ಅಲ್ಲಿರುವಂಥ ಜನರು. ಕೋಲಾರದ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆಯಲ್ಲಿ ಆಗಿರುವಂಥ ಘಟನೆ ಇದು. ನೋಡಿ, ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಇದ್ದಕ್ಕಿದ್ದಾಗೆ ಹಾವು ಪ್ರತ್ಯಕ್ಷ ಆಗಿಬಿಡುತ್ತೆ.
ದಯವಿಟ್ಟು ಎಲ್ಲ ಚೇರ್ಗಳಲ್ಲಿ ಕೂತ್ಕೊಳ್ಳಿ, ಏನಾಗಲ್ಲ, ಕೂತ್ಕೊಳ್ಳಿ.
ಅಲ್ಲಿರುವಂಥ ಎಲ್ಲ ಜನರು ಓಡಿ ಹೋಗ್ತಾರೆ.
ಯಾವ್ದಾದಕ್ಕೂ ಭಯ ಬಿದ್ದಿಲ್ಲ, ಇದಕ್ಕೆ ಭಯ ಬೀಳೋದ ನಾವು?
ಸೊ ಗೃಹ ಸಚಿವರ ಕಾರ್ಯಕ್ರಮದ ವೇದಿಕೆಯ ಬಳಿ ಈ ಹಾವು ಪ್ರತ್ಯಕ್ಷ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಸಮಸ್ಯೆ ಆಗಿದೆ.
ಕೂತ್ಕೊಳ್ರಿ. ದಯವಿಟ್ಟು ಎಲ್ಲ ಚೇರ್ಗಳಲ್ಲಿ ಕೂತ್ಕೊಳ್ಳಿ, ಏನಾಗಲ್ಲ, ಕೂತ್ಕೊಳ್ಳಿ. ಯಾವ್ದಾದಕ್ಕೂ ಭಯ ಬಿದ್ದಿಲ್ಲ, ಇದಕ್ಕೆ ಭಯ ಬೀಳೋದ ನಾವು? ಕೂತ್ಕೊಳ್ರಿ. ದಯವಿಟ್ಟು ಎಲ್ಲ ಚೇರ್ಗಳಲ್ಲಿ ಕೂತ್ಕೊಳ್ಳಿ, ಏನಾಗಲ್ಲ, ಕೂತ್ಕೊಳ್ಳಿ. ಯಾವ್ದಾದಕ್ಕೂ ಭಯ ಬಿದ್ದಿಲ್ಲ, ಇದಕ್ಕೆ ಭಯ ಬೀಳೋದ ನಾವು? ಕೂತ್ಕೊಳ್ರಿ. ದಯವಿಟ್ಟು ಎಲ್ಲ ಚೇರ್ಗಳಲ್ಲಿ ಕೂತ್ಕೊಳ್ಳಿ, ಏನಾಗಲ್ಲ, ಕೂತ್ಕೊಳ್ಳಿ. ಯಾವ್ದಾದಕ್ಕೂ ಭಯ ಬಿದ್ದಿಲ್ಲ, ಇದಕ್ಕೆ ಭಯ ಬೀಳೋದ ನಾವು? ಕೂತ್ಕೊಳ್ರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.